ಹಲೋ ಎವರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಗುಡ್ ಈವ್ನಿಂಗ್ ಹೇಳ್ತಾ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ನಿನ್ನೆ ವ್ಲಾಗಲ್ಲಿ ಒಬ್ಬರು ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಹಾಕಿರೋ, ನಿಮ್ಮ ಅಭಿಮಾನಿಗಳು ನಾನು, ಏನಪ್ಪ ಬೇಜಾರಾದಾಗೆಲ್ಲ ನಿಮ್ಮ ವೀಡಿಯೋನ ನೋಡ್ತೀನಿ ಅಂತ, ಅವ್ರಿಗೆ ಸ್ವಲ್ಪ thanks ಹೇಳ್ತಾ ಇದ್ದೀನಿ. ಇವತ್ತು ವ್ಲಾಗಲ್ಲಿ ನಾನು cooking vlog ಅಂತಲೇ ಸಹ ಹೇಳ್ಬೋದು. ಇವತ್ತು ಅಪ್ಪಾಜಿ ಅಮ್ಮನೂ ಸಹ ಬರ್ತೀನಿ ಅಂತಲೂ ಸಹ ಹೇಳಿದರು. ತುಂಬಾ ಖುಷಿ ಆಗ್ತಾಯಿತ್ತು. ತುಂಬ ದಿನಗಳಾದಮೇಲೆ ನಾನು ಊರಿಗೆ ಹೋಗಿದ್ಮೇಲೆ ಅಪ್ಪಾಜಿ ಅಮ್ಮ ಬಂದಿರಲಿಲ್ಲ. ಈಗ ಪಾಪುನೂ ಸಹ ನನ್ನ ನೋಡ್ಕೊಂಡು ಹೋಗೋಕ್ಕೆ ಬರ್ತಾಯಿದ್ರು. ಅದಕ್ಕೋಸ್ಕರನೇ ಅವ್ರು ಬರೋ ಖುಷಿಲಿ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವರು ಅಲ್ಲಿಂದ 5:30ಗೆ ಹೊರಡ್ತೀನಿ ಅಂತ ಹೇಳಿದರು. ನಾನು 6:30ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು, ನಾನು ಫಿಶ್ ಎಲ್ಲ ತಿನ್ನೋದಿಲ್ವಲ್ಲ, ಅದಕ್ಕೋಸ್ಕರ ನಾನೇ ಪೂಜೆನ ಮಾಡಿಕೊಂಡೆ. ಪೂಜೆನ ಮುಗಿಸ್ಕೊಂಡು ಅವ್ರು ಬರೋಷ್ಟ್ರಲ್ಲಿ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅವ್ರು ಬಂದಾಗ ಅಡುಗೆ ಎಲ್ಲ ಮಾಡೋಕ್ಕೋದ್ರೆ ಮಾತಾಡೋಕ್ಕೆ ಯಾವ ಟೈಮೇ ಸಿಗೋದಿಲ್ಲ ಅಂತಲೇ ಸಹ ಹೇಳ್ಬೋದು. ಇವಾಗ ಸ್ವಲ್ಪ ಪಾಪನೂ ಸಹ ಮಲಗಿದ್ರಲ್ಲ, ಅದಕ್ಕೋಸ್ಕರನೇ ಈಗ ಅಡುಗೆನ ಪ್ರಿಪೇರ್ ಮಾಡಿಕೊಂಡ್ರೆ ನನಗೂ ಸಹ ತುಂಬಾ ಖುಷಿ ಆಗುತ್ತೆ. ಎಲ್ಲ ರೆಡಿಯಾಗಿದ್ರೆ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ ಅಂತಲೇ ಸಹ ಹೇಳ್ತಾ, ಇವತ್ತಿಂದ ನೈಟ್ ಅಡುಗೆಗೆ ನಾನು ಮೀನು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಮೀನು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು, ರಾಗಿ ಹಿಟ್ಟು ಹಾಕ್ಕೊಂಡು ಒಂದು 2-3 ಸಲ ವಾಶ್ ಮಾಡ್ಕೊಂಡು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಇವಾಗ ಒಂದು ಜಾರಿಗೆ ಒಂದು ಮೂರಷ್ಟು ಸಣ್ಣದಾಗಿ ಸಣ್ಣ ಈರುಳ್ಳಿ ಅಂತ ಬರುತ್ತಲ್ಲ, ಅದನ್ನು 3 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಒಂದು ಹುಳಿ ಟೊಮೊಟೊ, ಒಂದು ಚಿಕ್ಕ ಗಾತ್ರ ಅಷ್ಟು ಶುಂಠಿನ ಹಾಕ್ಕೊತಾ ಇದ್ದೀನಿ. ಎಲೆ ತೋರದೆ ಇಟ್ಕೊಂಡಿರೋಂಥ ಕಾಯಿ ತುರಿನ ಹಾಕ್ಕೊತಾ ಇದ್ದೆ. ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಹಾಕ್ಕೊತೀರಾ ಅಂತ ಒಬ್ಬರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರು, ನಾನು ಬಾಕ್ಸಲ್ಲಿ ಇಟ್ಕೊಂಡಿರೋದಕ್ಕೆ. ಇಲ್ಲ, ನಾನು ಅವಾಗ ಅವಾಗ ತುರ್ಕೊಂಡೇ ಹಾಕ್ಕೊಳ್ಳೋದು. ಫ್ರಿಜ್ಜಲ್ಲಿ ಯಾವ ಐಟಮ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ನಾನು. ಆಮೇಲೆ ಇವಾಗ 1.5 ಸ್ಪೂನಷ್ಟು ಖಾರ ಪುಡಿನ ಹಾಕ್ಕೊತಾ ಇದ್ದೀನಿ. ನಮ್ಮಲ್ಲಿ ತುಂಬಾ ಖಾರ ಇದೆಯಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋವಷ್ಟು 1.5 ಸ್ಪೂನಷ್ಟು ಖಾರ ಪುಡಿ ಮತ್ತು 3.5 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಿ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಟ್ರೆ ಸ್ವಲ್ಪ ಖಾರ ಇರ್ಬೋದು. ನಾನು ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ಕೊಂಡಿದ್ದನ್ನು ಸ್ವಲ್ಪ ನೆಂದಾಗ ಚೆನ್ನಾಗಿ ನುರಿಯುತ್ತೆ. ನಮ್ಗೆ ಸ್ವಲ್ಪ ಮಿಕ್ಸಿ ನುರಿಯೋದಿಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ನೀರು ಹಾಕ್ಕೊಂಡು ಎತ್ತಿಟ್ಕೊತೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಹಾಕ್ಕೊಂಡಾದ್ಮೇಲೆ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಈ ಮೀನು ಸಾರು ತುಂಬಾ ಟೇಸ್ಟಿಯಾಗಿ ಸಿಂಪಲಾಗಿ ಸಹ ರೆಡಿ ಮಾಡ್ಕೊಬೋದು. ಒಂದು 10 ನಿಮಿಷಕ್ಕೆ ಸಹ ಮೀನು ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಏನಕ್ಕಪ್ಪ ಅಂದರೆ ಮೀನು ಬೇಗ ಬೇಯುತ್ತಲ್ಲ, ಅದಕ್ಕೋಸ್ಕರನೇ. ಇವಾಗ ಸ್ವಲ್ಪ ನೆನೆಸಿದ್ದಾಯಿತು. ಇವಾಗ ಆಡಿಸ್ಕೊಳ್ಳೋಣ ಅಂತ ಆಡಿಸ್ಕೊತಾ ಇದ್ದೆ. ಯಾವುದೇ ಹೆಣ್ಮಕ್ಳು ಕೂಡ ತಂದೆ ತಾಯಿ ಮನೆಗೆ ಬರ್ಬೇಕಾದ್ರೆ ತುಂಬಾ ಖುಷಿಯಾಗಿರ್ತಾರೆ. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೂ ತಿಳಿಸಿ, ಓಕೆನಾ? ಇವಾಗ ಸ್ವಲ್ಪ ಆಡಿಸ್ಕೊಳ್ಳೋಣ ಅಂತ ಆಡಿಸ್ಕೊಂಡೆ.
ಇವಾಗ ಖಾರ ಎಲ್ಲ ಆಡಿಸ್ಕೊಂಡು ಸೈಡಲ್ಲೇ ಎತ್ತಿಟ್ಕೊಂಡು ಒಗ್ಗರಣೆನೇ ಹಾಕ್ಕೊಂಬಿಡೋಣ. ಡೈರೆಕ್ಟ್ ಕುಕ್ಕರಲ್ಲೇ ಮಾಡಿಕೊಂಡು ವಿಷಲ್ ಹಾಕ್ಸೋದಿಲ್ಲ, ಡೈರೆಕ್ಟ್ ಓಪನಾಗಿ ಮಾಡ್ಕೊಳ್ಳೋಣ. ಯಾರು ಕೂಡ ಮೀನ ವಿಸಲ್ ಹಾಕ್ಸೋದಿಲ್ಲ. ಇವಾಗ ಕುಕ್ಕರಲ್ಲೇ ಈ ಥರ ಓಪನಲ್ಲಿ ಕುಕ್ಕರಲ್ಲಿ ಮಾಡಿಕೊಂಡ್ರೆ ಬೇಯೋಕ್ಕೂ ಸಹ ತುಂಬಾ ಈಸಿಯಾಗಿ ಹೋಗ್ಬಿಡುತ್ತಲ್ಲ. ನಮ್ಮನೆ ಈ ಥರ ಅಗ್ಲ ಥರ ಪ್ಯಾನು ಸ್ವಲ್ಪ ಕಮ್ಮಿ ಇರೋದು, ಅದಕ್ಕೋಸ್ಕರನೇ ಕುಕ್ಕರಲ್ಲೇ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಕುಕ್ಕರ್ ಕಾದ ನಂತರ ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೆ. ಮೀನು ಸಾಂಬಾರಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಒಂದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಬಾಡಿಸ್ಕೊತಾ ಇದ್ದೀನಿ. ಖಾರ ಮಾತ್ರ ತುಂಬಾ ಕೆಂಪಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ನಮ್ಮ ಮನೆಯಲ್ಲಿ ಖಾರ ಪುಡಿ ಇರ್ಬೋದು ಎಲ್ಲದೂ ಕೂಡ. ನಾನು ಖಾರಕ್ಕೆಲ್ಲ ಏನೇನು ಹಾಕ್ಕೊಂಡಿದ್ದೆ ಆ ಥರ ತುಂಬಾ ಟೇಸ್ಟಿಯಾಗಿ ಸಿಂಪಲಾಗಿ ನಾವು ರೆಡಿ ಮಾಡ್ಕೊಬೋದು. ಈಗ ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಕಲಸ್ಬಿಟ್ಟು ನೆಂದಿರುತ್ತಲ್ಲ ಅದನ್ನೆಲ್ಲ ಸ್ವಲ್ಪ ಕಿವುಚ್ಬಿಟ್ಟು ಹುಳಿನ ನಾವು ಹುಳಿ ಎಷ್ಟು ಚೆನ್ನಾಗಿ ಮಳ್ಳುತ್ತೆ ಅಷ್ಟು ಸಾಂಬಾರು ಚೆನ್ನಾಗಿರುತ್ತೆ ಅಂತಲೇ ಸಹ ಹೇಳ್ತಾ, ಇದು ಹುಳಿ ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿಗಂಟ ನಾವು ಚೆನ್ನಾಗಿ ಮಳ್ಳಿಸ್ಕೋಬೇಕು ಇದನ್ನು. ಇಲ್ಲಾಂದರೆ ಸಾಂಬಾರು ಹಸಿ ಹಸಿ ಬರೋದು ಎಲ್ಲ ಆಗೋಗ್ಬಿಡುತ್ತೆ. ಇವಾಗ ಹುಳಿಯೆಲ್ಲ ಸ್ವಲ್ಪ ಗಟ್ಟಿ ಆಗಿತ್ತು. ನಾವು ಖಾರ ಆಡಿಸ್ಕೊಂಡು ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಸಹ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮಗೆ ಮೀನು ಸಾಂಬಾರು ಸ್ವಲ್ಪ ತೆಳ್ಳಗಿದ್ರೆ ಇಷ್ಟ ಆಗೋದಿಲ್ಲ, ಸ್ವಲ್ಪ ಗಟ್ಟಿ ಇದ್ರೇ ನಮ್ಮ ಮನೇಲೆಲ್ಲ ಇಷ್ಟಪಟ್ಟು ತಿಂತಾರೆ. ತೆಳ್ಳಗಿದ್ರೆ ಯಾಕೆ ಈ ಥರ ಹಿಂಗಾಗಿದೆಯಲ್ಲ ಅಂತ ಕೇಳ್ತಾರೆ. ಅದಕ್ಕೋಸ್ಕರನೇ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು, ನಾನು ಇಷ್ಟು ಗಟ್ಟಿಗೆ ಮಾಡ್ಕೊತೀನಿ, ನಂಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಬರೀ ಮೀನು ತಿನ್ನೋದಿಲ್ಲ, ಬರೀ ಸಾಂಬಾರಲ್ಲಿ ನಾನು ತಿಂತೀನಿ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು 10 ನಿಮಿಷ ಕಾಲ ನಾವು ಖಾರನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಳ್ಳಿಸ್ಕೊಬೇಕು. ಖಾರನ ಸಹ ಮಳ್ಳಿತ್ತು. ನಾನು ಆವಾಗ ಮೀನನ್ನು ಸಹ ಹಾಕ್ಕೊಂಡಿದ್ದೆ. ಅದನ್ನು ಒಂದು ವೀಡಿಯೋನ ಮಾಡ್ಕೊಂಡಿದ್ದೆ, ಡಿಲೀಟೇ ಆಗೋಗ್ಬಿಟ್ಟಿದೆ. ತುಂಬಾ ಬೇಜಾರಾಗೋಯ್ತು, ಇಂಪಾರ್ಟೆಂಟ್ ವೀಡಿಯೋನೇ ಡಿಲೀಟ್ ಆಗೋಗ್ಬಿಡ್ತಲ್ಲ ಅಂತ. ಹಿಂಗೆ ನೀವೇ ನೋಡ್ತಾ ಇರ್ಬೋದು, ಸ್ವಲ್ಪ ಮೀನು ಹಾಕಿದ್ಮೇಲೆ ಸಾಂಬಾರು ಸ್ವಲ್ಪ ಜಾಸ್ತಿ ಆಗುತ್ತೆ, ಮೀನು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ನೋಡ್ಕೊಂಡು ನಾವು ಹಾಕ್ಕೊಬೇಕು. ಇವಾಗ ಸ್ವಲ್ಪ ಕ್ಲೋಸ್ ಮಾಡಿಕೊಂಡು ಒಂದು 10 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಮೀನು ತವಾ ಫ್ರೈನು ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಇದು ನಾನು ರೆಸಿಪಿ ಏನು ನಾನು ಶೂಟ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಒಂದ್ಸಲ ಆಲ್ರೆಡಿ ನಾನು ಶೂಟ್ ಮಾಡ್ಕೊಂಡು ಹಾಕಿದ್ದೆ, ಅದಕ್ಕೋಸ್ಕರ ನಾನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಮಸಾಲೆ ಎಲ್ಲ ತುಂಬಾ ಚೆನ್ನಾಗಿರ್ತಿತ್ತು ಮೀನಿಗೆ. ಮೀನು ಸಾಂಬಾರಿಗೆ ಮುದ್ದೆ ಇರಲಿಲ್ಲ ಅಂದರೆ ಏನು ಚೆಂದ. ಮುದ್ದೆನೂ ಸಹ ಮಾಡ್ಕೊತಾ ಇದ್ದೆ. ಅಪ್ಪಾಜಿ ಅಮ್ಮ ಬರೋದು ಸಹ ಟೈಮ್ ಆಯಿತು.
ಅದಕ್ಕೋಸ್ಕರನೇ ಅವ್ರು ಬರೋ ಅಷ್ಟ್ರಲ್ಲಿ ಮುದ್ದೆನ ಸಹ ರೆಡಿ ಮಾಡ್ಕೊಳ್ಳೋಣ, ಅವ್ರು ಬಂದಕ್ಕೆ ಊಟಕ್ಕೆ ಕೊಡೋಕ್ಕೆ ತುಂಬಾ ಈಸಿ ಆಗುತ್ತಲ್ಲ ಅಂತ ಮಾಡ್ಕೊತಾ ಇದ್ದೆ. ಅಪ್ಪಾಜಿ ಅಮ್ಮನೂ ಒಳಗಡೆ ಹೋದರು. ಅವ್ರು ಹೆಲ್ಮೆಟ್ ಇಟ್ಕೊಂಡಿದ್ರಲ್ಲ, ಅದನ್ನು ಇಟ್ಕೊಂಡು ಆಟಾಡ್ತಾಯಿದ್ರು ಪಾಪು. ಟೀನ ಸಹ ಮಾಡಿಕೊಟ್ಟೆ. ಅವ್ರು ಊಟ ಮಾಡೋದಾಗಿರ್ಬೋದು, ಅವರು ತುಂಬಾ ಮಳೆಯಲ್ಲಿ ನೆನ್ಕೊಂಡ್ಬಂದಿದ್ರು. ನಾನು ಅದಕ್ಕೆ ವೀಡಿಯೋನು ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಅವ್ರು ಊಟ ಮಾಡಬೇಕಾದ್ರೂ ಸಹ ನಾನು ವೀಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ಏನೋ ಗೊತ್ತಿಲ್ಲ, ಅವ್ರು ಬಂದಿದ್ದಕ್ಕೆ ಎಲ್ಲನೂ ಸಹ ಮರ್ತ್ಕೊಂಡ್ಬಿಡ್ತೀನಿ. ಅದಕ್ಕೋಸ್ಕರ ಅವ್ರು ಬಂದಿದ್ದು ಎಲ್ಲ ಹೋಗಿದ್ದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. Take care, bye.